ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಇದೇ ಸೆಪ್ಟೆಂಬರ್ 28ನೇ ತಾರೀಕು ಟಿವಿಯಲ್ಲಿ ಪ್ರಸಾರವಾಗಲಿದೆ ಹಾಗೂ ಎಲ್ಲ ಬೇಕಾದ ಸಿದ್ಧತೆಯಾಗಿದ್ದು, ಇದೀಗ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಪ್ರಸಾರಕ್ಕೂ ಮುಂಚೆನೇ ಕಾನೂನು ಸಮಸ್ಯೆ ಉಂಟಾಗಿದೆ. ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ 12ರ ಕರ್ನಾಟಕದಲ್ಲೇ ನಂಬರ್ 1 ರಿಯಾಲಿಟಿ ಶೋ ಆಗಿದ್ದು, ಪ್ರತಿ ವರ್ಷ ಬಿಗ್ ಬಾಸ್ನಿಂದಲೇ ನೂರಾರು ಜನಕ್ಕೆ ಕೆಲಸ ಸಿಗುತ್ತದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಕಳೆದ 5 ವರ್ಷ ಸೀಸನ್ ಹಾಗೂ ಈ ಹಿಂದಿನ ಎರಡು ಸೀಸನ್ಗೆ ಕಂಪೇರ್ ಮಾಡಿದರೆ ಸಾಕಷ್ಟು ಟಿಆರ್ಪಿ ಹೆಚ್ಚಾಗಿದ್ದು, ಕರ್ನಾಟಕದಲ್ಲೇ ನಂಬರ್ 1 ರಿಯಾಲಿಟಿ ಶೋ ಅಂತ ಹೇಳಬಹುದು. ಆದರೆ ವೀಕ್ಷಕರೇ, ಕಾನೂನಿನ ಸಮಸ್ಯೆ ಉಂಟಾಗಿದ್ದು ಈಗಿನ ಯುವಕರು ಹಾಗೂ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀಳುತ್ತಿದೆ ಅಂತ ಸಾಮಾಜಿಕ ಕಾರ್ಯಕರ್ತ ಹರೀಶ್ ಅವರು ಹೇಳಿಕೊಂಡಿದ್ದಾರೆ. ಬಿಗ್ ಬಾಸ್ ರಿಯಾಲಿಟಿ ಶೋ ಬಗ್ಗೆ ನಿಮಗೇನನಿಸುತ್ತದೆ ಎಂದು ಕಮೆಂಟ್ನಲ್ಲಿ ಹಾಗೂ ಮುಂದಿನ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ತಿಳಿಸಿ.